ಈಗ ಪೂಜಂಗೆ ಈ ಬಾಟ್ಲಲ್ಲಿ ಒಂದೇನೋ ಹಾಕಿದ್ದೀನಿ, ಅದನ್ನ ಏನೋ ಅಂತ ಕಣ್ಣಿಡಿಯಕ್ಕೆ ಕೊಡ್ತೀನಿ ನೋಡಿ. ಈ ಥರ ಕಾಣೋದು. ಹಿಂಗೆ ನೋಡಿ ಇಲ್ಲಿ.
ಅಂತ ನಿಂತಿದ್ರು. ನಮ್ಮ ಕಾಂಪೌಂಡ್ ಹಿಂದೆಗಡೆನೆ ಇದು ಗಿಡ ಇರೋದು. ಸೊ ಸುಮಾರು ಬಿಟ್ಟಿದ್ವು, ಸ್ವೀಟಾಗಿದೆ. ನನ್ನ
ಕಾಲ ಆಗೋದು ಹುಟ್ಟಿದ್ರೆ ಇದು ಹುಟ್ಟಿದ್ರೆ ಅಂತೀನಿ, ಮಾಡಿದ್ರೆ ಒಳ್ಳೊಳ್ಳೆ ಫ್ಯಾನ್ಗಳೆಲ್ಲಾನು ತಯಾರು ಮಾಡಿ ನಾನು, ಗೊತ್ತಾ?
ಹೌದಾ?
ದಿಂಬಿ ನೋಡಿ ಈಗ ಹೂವಲ್ಲಿ ಯಾವ ರೀತಿ ರಸನ ಹೀರ್ತಾ ಇದೆ. ಹಿಡ್ಕೊ ಹಿಂಗೆ ಹಿಂಗೆ ಹಿಡ್ಕೊ, ಫುಲ್ ಹಿಂಗೆ ಹಾಕು.
Welcome to P and R Vlogs 15 subscribe and like and share. YouTube channel.
Hello, welcome back to my new vlog. I hope ನಾನು ಚೆನ್ನಾಗಿದ್ದೀರಿ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಈಗ ಪೂಜಂಗೆ ಈ ಬಾಟ್ಲಲ್ಲಿ ಒಂದೇನೋ ಹಾಕಿದ್ದೀನಿ, ಅದನ್ನ ಏನೋ ಅಂತ ಕಣ್ಣಿಡಿಯಕ್ಕೆ ಕೊಡ್ತೀನಿ, ನೋಡೋದ ಅವಳು ಕಣ್ಣಿಡಿತಲ್ಲ ಇಡುವ. ಬನ್ನಿ ಈಗ ಲವಳೆ ಪೂಜಾ ಬಾ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ. ನೋಡಿ ಇದ್ರೊಳಗೆ ಏನೋ ಐತೆ, ಅದು ಯಾವ ಥರ ಅಂದರೆ ನೋಡು ಇಲ್ಲಿ ಈ ಥರ ನೋಡಿ. ಈಗ ನಾನು ಈ ಥರ ಕಣ್ಣಿಡಿಬೇಕು ಈ ಥರ. ಹಾಂ, ನೀವು ನೋಡಿ ಇಲ್ಲಿ ಈ ಥರ ಮಧ್ಯಕ್ಕೆ ಇಟ್ಕೊಳ್ಳಿ. ಹಾಂ ನೋಡಿ ಈಗ. ಏ ಇಲ್ಲ, ಏನು ಅಮ್ಕಲ್ಲ. ಹಾಂ ಆಯಿತು. ಈಗ ಕಣ್ಣಿಡಿಯೋದು ಯಾವ ಥರ ಅಂತ ಇಲ್ಲಿ. ಹ್ಞೂ ಇಲ್ಲಿ ಈ ಥರ ಕಣ್ಣು ಪಕ್ಕದಲ್ಲಿ ಇಟ್ಕೋಬೇಕು ಹಿಂಗೆ. ಹ್ಞೂ ಆಯಿತು ನೋಡಿ.
ನೀವು ಹಿಂಗೆ ಎರ್ಚ್ಬಿಡ್ತೀರಿ ಮಕ್ಕಳ.
ಇಲ್ಲ ಇಲ್ಲ, ನಾವು ಆ ಥರ ಏನೂ ಮಾಡಲ್ಲ. ತೂ, ನಾವು ಆ ಥರ ಮಾಡಲ್ಲಕಂತ ಮಾಡು.
ರಾಜು ಸುಮ್ಮನೆ ದೂರ ನಿಂತ್ಕೊಳ್ಳಿ.
ಆ ಥರ ಕಾಣಲ್ಲ ಕಣಪ್ಪ ಅದು, ಈ ಥರ ಕಾಣೋದು. ಪೂಜನ್ ಪರಿಸ್ಥಿತಿ ನೋಡಿ ಇಲ್ಲಿ. ಈಗ ಅವಳ ಮಗಳು ಏನು ಮಾಡ್ತಾಳೆ ಅಂತ ಈಗ ನೋಡಿ. ಅಲ್ಲಿ ನೀರು ಹಚ್ಚಿಸ್ಕೊಂಡು ಹೋಗೋಳೆ ಈಗ ಅಲ್ಲಿ ರೆಡಿ ಮಾಡೋಕ್ಕೆ. ಸರಿ. ಪೂಜಾ ಅಂದರೆ ಪೂಜೆಗಿಂತ ಹಠ ಇದು. ಅಲ್ಲಿ ಏನು ಮಾಡ್ತಾ ಇದೆ? ಸರಿ, ಏನು ಮಾಡ್ತಿದ್ದೀರಾ? ಹಿಂಗೆ ನೋಡಿ ಇಲ್ಲಿ. ಇಲ್ಲಿ ಇತ್ತಕೋ ಸರಿ, ಇಲ್ಲಿ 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 ಇಲ್ಲಿ. ಕ್ಯಾಪು ಕೊಡವ.
ಸುಮ್ಮನೆ ಕರ್ಕೊಂಡ್ರೆ ಸರಿ, ಕೋಪ ಬಂದರೆ ನನಗೀಗ.
ಏಯ್ ಶ್ರೀ,
ಅಪ್ಪ ಮಗಳು ಇಬ್ರಿಗೂ ಎತ್ತೀನಿ.
ಬಾಯ್ಲಿ, ನಿಂಗೊಂದು ಪಾಠ ಹೇಳ್ಕೊಡ್ತೀನಿ ಬಾಯ್ಲಿ. ಶ್ರೀ ಬಾಯ್ಲಿ ಬಾಯ್ಲಿ. ನಿನ್ನ ಕಣ್ಣು ಯಾವ್ದಪ್ಪ ಶ್ರೀ? ಲವ್.
ನಾನೇನು ಕೊಟ್ಟಿದ್ದು ನಾನು. ಪ್ರಯೋಗ ಮಾಡೋಕ್ಕೆ ಹೋದ್ಲು.
ಸಿರಿ ನೋಡಿ ಈಗ ನಮ್ಮ ಸಿರಿ ಏನು ಹೇಳ್ತಾಳೆ. ಸಿರಿ ಕಣ್ಣು. ಓಯ್ ವಾ
ತೋರಿಸ್ಬೇಡಮ್ಮ, ತೋರಿಸ್ಬೇಡಮ್ಮ. ನಾನು ಹೇಳ್ಕೊಟ್ಟಿರೋದು ಮಗಳೇ, ಬಿಲ್ಡಪ್ ತಗೊಳಕ್ಕೆ ತೋರಿಸು ಅಂತವ್ರೆ.
ಹೋಯ್ತಾ ಅದೇ.
ಹಾಂ, ತೋರಿಸ್ಬೇಡ ಚಿನ್ನಮ್ಮ.
ಅಯ್ಯೋ ತುಂಬ ತುಂಬ. ಅಯ್ಯಯ್ಯೋ ಸಿರಿ ಸಿರಿ ಬಂದ ಸಿರಿ, ಬಾ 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 ಬಾ.
ಏಯ್ ಸುಮ್ಮನೆ ಚಿನ್ನಮ್ಮ, ಬೇಡಮ್ಮ ಬೇಡಮ್ಮ ಪಾರೈತಮ್ಮ.
ಹಾಂ ಎತ್ಕೋ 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 ಎತ್ಕೋ, ಹೊಂಟೈತಾಳೆ. ವ್ಯಾ ನಿನ್ನ ಕಣ್ಣು ಯಾವುದು ಸಿರಿ? ಅದಾ ಮೂಗು? ಹ್ಞೂ ಪರವಾಗಿಲ್ಲ. ನಿನ್ನ ತಲೆ ಯಾವುದು ಸಿರಿ?
ನಮ್ಮ ಸಿರಿ ಮುದ್ದು ಅಣ್ಬೇಕು ಅಣ್ಬೇಕು ಅಂತ ಸಿಪಿ ಗಿಡಕ್ಕೆ ತೋರಿಸ್ತಾವಳೆ. ಈ ರಾಜಗೆ ಹೇಳಿದ್ರೆ ಫೋನ್ ಹಿಡ್ಕೊಂಡು ಕೂತೈತೆ. ಸೊ ಇವಾಗ ಹತ್ತು ಸಪ್ಪ ಅಂತ ಹೇಳ್ಬಿಟ್ಟು ಅವಳೋದು ನೋಡಿ ತಾನೇ ಎದ್ದು ಈಗ ಮರ ಹತ್ತಕ್ಕೆ ಟ್ರೈ ಮಾಡ್ತವ್ರೆ. ಅದು ಕುಳ್ಳನೇ ಆದರೂ ಎಟ್ಕಲ್ಲ. ರಾಜು ಏನು ಮಾಡ್ತೀರಿ? ಓ ಕಾಂಪೌಂಡ್ ಅಂತ ನಿಂತಿದ್ರು. ನಮ್ಮ ಕಾಂಪೌಂಡ್ ಹಿಂದೆಗಡೆನೆ ಇದು ಗಿಡ ಇರೋದು. ಸೊ ಸುಮಾರು ಬಿಟ್ಟಿದ್ವು, ಸ್ವೀಟಾಗಿದೆ. ನನ್ನ ಮಗಳಿಗೆ ಸಿಪಿ ಹಣ್ಣಂದ್ರೆ ಇಷ್ಟ. ನಾನು ಅದು ಇದು ಅಂತ ಇದು ಮಾಡಲ್ಲ, ಯಾವುದು ಆರೋಗ್ಯಕ್ಕೆ ಒಳ್ಳೆಯದು ಅದನ್ನು ಎಲ್ಲನೂ ಪಾಠ ಮಾಡಿದ್ದೀನಿ. ಸೊ ಒಂದೇ ಒಂದು ಬಿಟ್ಟಿತ್ತು, ಇವಾಗ ಅದನ್ನು ಕುಯ್ತಾ ಇದ್ದಾರೆ. ಮೆತ್ಕೇಳಿಯಪ್ಪ, ಇನ್ನೊಂದಿರಬೇಕು ಆ ಕಡೆ.
ಇಲ್ಲ ಅಷ್ಟೇ.
ಪೌಚ್ ಕೊಟ್ಲು ಹಣ್ಣು ಇಸ್ಕೊಂಡು. ಕಾಯಿ ತಿನ್ನೋಕ್ಕಾಗುತ್ತೆ ನಿಂಗೆ? ಅಜ್ಜು ಇದೇನಕ್ಕೆ ನನ್ನ
ನನ್ನ ಮೇಲೆ ಆಣೆ ಇಟ್ಟೇಳು.
ನಾಳೆಗೇನಾದರೂ ವಾರ ಅಂತ ನನಗೆ ಹೆಲ್ಪ್ ಮಾಡೋಕ್ಕೇನಾದರೂ ತೊಳಿತಾ ಇದ್ದೀರಾ?
ನೋಡಿ ಈಗ ಏನೋ ಒಂದು ಮುಳುಗಿಸ್ತೀನಿ ನಾನು.
ಏನಪ್ಪ ಇದು, ಯಾಕಪ್ಪ ಬಕೆಟು ಏನಕ್ಕಿದು?
ನಿಮ್ಗೆ ಯಾಕೆ ಬೇಕದು?
ಹಾಂ, ಏನಕ್ಕೆ ಅಂದರೆ ಹ್ಞೂ ಅಂತ ಲೂಸ್ ಆಗೈತದು, ಅದು ಇದಾಗೈತೆ ಪೈಪು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೀಳೋಗೈತೆ.
ಹೌದಾ?
ಹಾಂ, ಏನಕ್ಕಿದು ಬೋಸಿ ನೀರು?
ಏನೋ ಮಾಡ್ತೀನಿ
ಏನು ಬಟ್ಟೆನೂ ಸಣ್ಣದಾಗೈತಪ್ಪ, ಏನಕ್ಕಪ್ಪ?
ಈಗ.
ಹ್ಞೂ,
ಏನೋ ಒಂದು ಮುಳುಗಿಸ್ತೀನಿ ನೋಡು.
ಏನದು? ಏನು ಮುಳುಗಿಸ್ತಿದ್ದೀರಪ್ಪ ತಂದೆ? ವಾ,
ಗೊತ್ತಾದ ನೀರು.
ಹಾಂ, ಏನದು ಮುಳುಗಿಸೋಂಥದ್ದು?
ಏನೋ ಮುಳುಗಿಸ್ತೀನಿ ಅಂತ ಮುಳುಗಿಸ್ತಾರಲ್ಲಪ್ಪ, ಏನಪ್ಪ ಏನು ಅಂತ ಗೊತ್ತಿಲ್ವಲ್ಲ. ಹೂ ಹೂ ಹೂ, ಫ್ಯಾನ್ ತಗೊಬಂದಿದ್ದಾರೆ ನಮ್ಮನೆ. ಹೆವಿ ಸೆಕೆ ಸೆಕೆ ಅಂತ ಹೇಳಿ ಕೂಲ್ ಸೀಟು ಆದರೂ ಸೆಕೆ ಮಾತ್ರ ತಪ್ಪಿಲ್ಲ ನಮ್ಮನೆ.
ಮುಳುಗಿಸ್ತಾ ಇದ್ದೀನಿ.
ಅದಕ್ಕೋಸ್ಕರ ನೋಡಲ್ಲಿ ನೀರೇ ತುಂಬಿಲ್ಲ, ಮುಳುಗಿಸ್ತವ್ರೆ.
ಬರೀ ಇಂಥದೆಯಾ?
ನೀವು ಫ್ಯಾನ್ ತೊಳೆದಿಲ್ಲ ಅಲ್ವಾ ಯಾವಾಗಲೂ? ನಾನು ತೊಳಿತೀನಿ ಫ್ಯಾನ್ನ ನೋಡಿ.
ಹೌದಾ? ಯಾರು ತೊಳೆದಿಲ್ವಾ?
ನಾನು ತೊಳಿತೀನಿ ಈಗ.
ಅದು ಸೀಟ್ ಬೇಕಲ್ವಾ, ತೊಳಿಬೋದಾ? ಅದೇನು ಆಗಲ್ವಾ ಅದು?
ಯಾಕೆ ಬೇಕದು?
ಹಾಂ, ನಾವು ನೀಟಾಗಿ ಬಟ್ಟೆ ಯಾವ್ದು ಬಟ್ಟೆ ಸೀಡ್ತೀವಪ್ಪ, ಈ ಥರ ತೊಳೆದ್ರೆ ಉಳ್ಕೋತವ?
ನಾನು ತೊಳಿತೀನಿ ಈಗ. ಹೊಸ ಟೆಕ್ನಿಕ್ ಅವೆಲ್ಲ, ನಿಮಗೆಲ್ಲ ಏನು ಗೊತ್ತು?
ಹೌದಾ?
ಹ್ಞೂ. ಮುಳುಗಡೆ.
ನೋಡಿಲ್ಲಿ ಸೀಟ್ ಕೊಡ್ತೀನಿ ಅಂದರೆ ತೊಳಿತಾ ಕೂತಿರೋದು.
ಇದು ಮುಳುಗಡೆ.
ಅಯ್ಯೋ,
ಇದು ಮುಳುಗಡೆ. ಫ್ಯಾನ್ ನೀರೊಳಗೆ ಹಾಕ್ಬಿಟ್ಟ ಆಯ್ತಾಗಿ ಹಾಗಾಗಿ.
ಅಯ್ಯೋ, ಒಳಗಡೆ ನಮ್ಮನೆ ಸೀಟು ಕುಳ್ಳಾಗ್ಬಿಟ್ಟಿದೆ, ಅದಕ್ಕೋಸ್ಕರ ತುಂಬ ಸೆಕೆ ಆಗುತ್ತೆ ನನ್ನ ಮಗಳಿಗೆ ಅಂತೇಳಿ ನಮ್ಮ ರಾಜು ಅವರು ಫ್ಯಾನ್ ರೆಡಿ ಮಾಡ್ತಾ ಇದ್ದಾರೆ. ಫ್ಯಾನ್ ಧೂಳಾಗಿತ್ತು ಸ್ವಲ್ಪ, ಅದಕ್ಕೋಸ್ಕರ ನೆಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡ್ತಾ ಇದ್ದಾರೆ ನಮ್ಮ ರಾಜು ಅವರು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನು ರಾಜು?
ರೋಡಲ್ಲಿ ಎಲ್ಲ ಹೆಂಗೆ ಕಿತ್ತಾಕಿದವು.
ತೊಳೆದು ಇಟ್ಟಿದ್ದಾರೆ. ಧೂಳಿನ ಆಗಲ್ವೇನೋ ಅಂತ. ಧೂಳಾಗದೆ ಇರುತ್ತಾ?
ನಿಜ.
ಧೂಳಾಗೇ ಆಗುತ್ತೆ.
ಇದು ಬರೀ ರೊಟೇಟ್ ಆಯ್ತಾ ಇರ್ತದೆ ಈಗ ಇದು.
ಅದನ್ನು ಎರಡೆರಡು ಎರಡೆರಡು ಸಲ ತೊಳೆದು ಆರಾಕಿಟ್ಟವ್ರೆ. ಹ್ಞೂ,
ನಮ್ಮ ಥರ ಸಂಶೋಧನೆ ಮಾಡೋರು ಯಾರು ಇದ್ದೀರಾ?
ಹೌದು.
ಫ್ಯಾನ್ ರೆಡಿ ಮಾಡೋರು ಹಿಂಗೆ ಮಾಡಿಗಿರಾ ಅಂತಿ.
ಅಯ್ಯೋ ಅಯ್ಯೋ, ಬಿಲ್ಡಪ್ ರಾಜ.
ಕಾಲ ಆಗೋದು ಹುಟ್ಟಿದ್ರೆ ಹುಟ್ಟಿದ್ರೆ ಅಂತೀನಿ, ಮಾಡಿದರೆ ಒಳ್ಳೊಳ್ಳೆ ಫ್ಯಾನ್ಗಳೆಲ್ಲಾನು ತಯಾರು ಮಾಡೀನಿ ನಾನು, ಗೊತ್ತಾ?
ಹೌದಾ?
ಫೈನಲ್ ಆಗಿ ಹೆಂಗೆ ರೆಡಿ ಮಾಡಿದೆ ನಾವು.
ಹ್ಞೂ, ಹೌದು.
ಈಗ ಹಾಕ್ರೆ ಹಂಗೆ ಗಿರ್ರ ಅನ್ಬೇಕು ಫ್ಯಾನು.
ಏನು ಕೊಡ್ಸೋದು ಅವಾರ್ಡು?
ಸಕ್ಕರೆ ಮುದ್ದೆ.
ಹ್ಞೂ,
ಫೈನಲ್.
ಉಪ್ಸಾರು.
ವಾ, ಲಾಕ ಆಗ್ಬಿಡದ ಇದು.
ಏನು ಲಾಕೈತಪ್ಪ?
ಏನಿಲ್ಲ, ಹೆಂಗೆ ಗೊತ್ತು?
ಹೌದು.
ಸರಿಯಾಗಿ ಗೊತ್ತಾ?
ಹ್ಞೂ.
ಈಗ ಆನ್ ಮಾಡಮ್ಮ, ತೋರ್ಸಮ್ಮ ಆನ್ ಮಾಡಿ.
ಏನು ಸೌಂಡ್ ಬರ್ತೈತೆ?
ಇಷ್ಟೇ ಇದೆ ಫ್ಯಾನ್ ಬೀಸೋದು. ದಿಂಬಿ ನೋಡಿ ಈಗ ಹೂವಲ್ಲಿ ಯಾವ ರೀತಿ ರಸನ ಹೀರ್ತಾ ಇದೆ. ಈ ಥರ ನೋಡಿದ್ದೀರಾ ಯಾವಾಗಲಾದರೂ ಲೈವ್ ಆಗಿ? ನೋಡಿ ಈಗ ಇಲ್ಲಿ ಹೋಯ್ತು, ಬರುತ್ತೆ ಈಗ ನೆಕ್ಸ್ಟು.
ಇಲ್ಲಿ ನಮ್ಮ ಪಕ್ಕದ ಮನೆ ರಾಧಾ ಅಂತ, ಅವಳು ನಮ್ಮ ಸಿರಿನ ಆಟಾಡ್ಸೋಕ್ಕೆ ಅಂತ ಬರ್ತಾಳೆ. ನನಗೆ ಮಾಡ್ದಾಗೆ ಅವಳಿಗೂ ಮಾಡೋಣ ಫೂಲ್ ಅಂತ ಹೇಳಿ ಇವಾಗ ತಾನೇ ನನಗೆ ಗೊತ್ತಿತ್ತು ಈ ಥರ ಮಾಡೇ ಮಾಡ್ತಾನೆ ಅಂತ. ಆದರೆ ಏನೋ ಒಂಥರ ನಂಬಿಕೆ ಇಟ್ಟು ಆ ಥರ ಮಾಡಿದೆ. ಕೊನೆಗೂ ನನ್ನ ಫೂಲ್ ಮಾಡಿಬಿಟ್ರು ರಾಜು ಅವರು. ಇವಾಗ ಅದೇ ಥರ ರಾಧುಗೆ ಮಾಡೋಣ ಅಂತ ಗುಟ್ಟಾಗಿ ಫೂಲ್ ಮಾಡೋಣ ಅಂತ ಇದಿಲ್ಲೇ ಇದ್ದಾಳೆ. ನನ್ನ ಮಗಳನ್ನ ಆಟಾಡಿಸ್ತವಳೆ.
ಹಾಂ, ನೋಡಿ ಈಗ ಹಿಡ್ಕೋ ಬಿಡು. ಈಗ ನೋಡಿ, ಈಗ ಕಣ್ಣಲ್ಲಿ ಹಿಂಗೆ ಹಿಂಗೆ ಹಿಡ್ಕೊಂಡು ನೋಡಿ, ಹಿಂಗೆ ಹಂಗೆ ಹಂಗೆ ನೋಡೋದಲ್ಲ.
ಹಂಗಲ್ಲ ಕಣವ, ತೆಗಿಯೋದನ್ನ ತೆಗೆದ್ಬಿಟ್ಟು ನೋಡಬೇಕು.
ನೋಡಿಲ್ಲಿ ಹಿಂಗೆ ಐತೆ ಅಲ್ವಾ? ಇಲ್ಲೇ ಹಿಂಗೆ ಕಣ್ಣು ಹಿಂಗೆ ನೋಡ್ಬೇಕು. ಹಿಂಗೆ ಇರು, ಇಡು, ಇಡ್ಕೊ, ಬಂದ್ಬಿಡ್ತದೆ, ಬೇಗ ಹಿಡ್ಕೋ.
ಅದ್ರೊಳಗಡೆ ಏನೈತೆ ಅಂತ ಹೇಳು ಅಂತ ಹೇಳ್ತಾರದು ನಿನಗೆ.
ಹಾಂ, ಈಗ ಹಿಡ್ಕೊಂಡು ನೋಡಪ್ಪ, ಅದ್ರೊಳಗಡೆ ಏನೈತೆ.
ಕೈ.
ಇಲ್ಲ ಕಣ್ ನೋಡು, ಇಲ್ಲಿ ಹಂಗ್ ನೋಡೋದಲ್ಲ, ಹಿಂಗ್ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊ, ಫುಲ್ ಹಿಂಗೆ ಹಾಕು.
ಪಾಪ ರಾಧನ್ನು ಫೂಲ್ ಮಾಡಿಬಿಟ್ವಿ ಏಪ್ರಿಲ್ ಫೂಲ್ ಅಂತ. ಇನ್ನೇನು ಎಂಡಿಂಗ್ ಬಂತಲ್ಲ ಏಪ್ರಿಲ್, ಅದಕ್ಕೋಸ್ಕರ ಫೂಲ್ ಮಾಡಿಬಿಟ್ವಿ ಪಾಪ. ಏನು ಅನ್ನಿಸ್ತು ರಾಧಾ? ಅಲ್ಲ ನೋಡಿ ಹೇಗೆ ನಗಾಡ್ತಾಳೆ ರಾಧಾ. ಇವಾಗ ವಿಡಿಯೋ ಇಷ್ಟ ಆದರೆ ಹಾಗೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕು, ಕಮೆಂಟು, ಶೇರು ಮಾಡಿಬಿಡಿ. Thanks for watching.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.